ಇದರ ನಡುವೆನೇ ಇಲ್ಲಿ ಹಾಗಾದ್ರೆ ಅಕ್ವಿಟಲ್ ಕಮಿಟಿ ಯಾಕೆ, ಅಕ್ವಿಟಲ್ ಕಮಿಟಿ ಅಂದ್ರೆ ಏನು, ಯಾವ ಉದ್ದೇಶಕ್ಕಾಗಿ ಇದನ್ನು ಮಾಡ್ತಾರೆ ಅನ್ನೋದನ್ನ ನಾವು ಗಮನಿಸಬೇಕು. 2014ರಲ್ಲಿ ದೇಶದ ಸುಪ್ರೀಂ ಕೋರ್ಟ್ ಅಕ್ವಿಟಲ್ ಕಮಿಟಿಗಳನ್ನು ರಚನೆ ಮಾಡಬಹುದು, ಮಾಡಬೇಕಾಗತ್ತೆ ಅನ್ನುವಂಥ ಅಂಶವನ್ನ ತನ್ನ ತೀರ್ಪಿನಲ್ಲಿ ಹೇಳುತ್ತೆ. ಅದರ ನಿರ್ದೇಶನದಂತೆ ಅಕ್ವಿಟಲ್ ಕಮಿಟಿಗಳನ್ನ ರಚನೆ ಮಾಡ್ತಾರೆ. ಅಂದ್ರೆ ಇದು ಪ್ರಕರಣದಿಂದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಅಂಶಗಳು. ಕ್ರಿಮಿನಲ್ ಅಪರಾಧಗಳಲ್ಲಿ ನ್ಯಾಯ ಒದಗಿಸುವಲ್ಲಿ ಅಕ್ವಿಟಲ್ ಕಮಿಟಿ ಸಹಕಾರಿಯಾಗತ್ತೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಯಾವ ಪ್ರಕರಣ ಕ್ರಿಮಿನಲ್ ಪ್ರಕರಣ ನಡೆದು ಅದರಲ್ಲಿ ಅಕ್ಯೂಸ್ಡ್ ಅಕ್ವಿಟಲ್ ಆಯ್ತು ಅಂತ ಹೇಳಿದ್ರೆ ಎಲ್ಲಿ ಲೋಪ ಇದೆ ಅನ್ನುವಂಥದ್ದನ್ನ ಗುರುತಿಸೋದಕ್ಕಾಗಿ, ಪತ್ತೆ ಹಚ್ಚೋದಕ್ಕಾಗಿ ಇಂಥ ಅಕ್ವಿಟಲ್ ಕಮಿಟಿಯನ್ನ ರಚಿಸಬೇಕು ಅಂತೇಳಿ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಅಪರಾಧಿಗಳು ನಿರ್ದೋಷಿ ಆಗಬಾರ್ದು ಅನ್ನುವಂಥದ್ದು ಇದರ ಉದ್ದೇಶ. ಅಂದ್ರೆ ಇಲ್ಲಿ ಅಪರಾಧ ಎಸಗಿದಂಥವರು ನಿರ್ದೋಷಿಗಳಾಗಿ ತಿರುಗಾಡುವಂಗೆ ಆಗಬಾರ್ದು. ಹೌದು, ನಮ್ಮ ಕಾನೂನು ವ್ಯವಸ್ಥೆಯೊಳಗಡೆ 100 ಜನ ಏನೋ ಅಪರಾಧಿಗಳಿಗೆ ಶಿಕ್ಷೆ ಆಗದಿದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅನ್ನುವಂಥ ಆಶಯವನ್ನು ಹೇಳುತ್ತೆ. ಹಾಗೇನೆ ಸೀರಿಯಸ್ ಕ್ರಿಮಿನಲ್ ಕೇಸಸ್ಗಳಲ್ಲಿ ಅಪರಾಧಿಗಳು ನಿರ್ದೋಷಿಗಳು ಅಂತೇಳಿ ಹೊರಗಡೆ ಓಡಾಡುವ ಕಾರಣ ಆಗಬಹುದಾಗಿರ್ತಕ್ಕಂಥ ಅಂಶಗಳ ಬಗ್ಗೆಯೂ ಕೂಡ ಪತ್ತೆ ಹಚ್ಚುವಂಥ ಕೆಲಸವನ್ನು, ಅಂದ್ರೆ ಯಾವ ಪಾರ್ಟ್ನಲ್ಲಿ ತೊಂದರೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಈ ಅಕ್ವಿಟಲ್ ಕಮಿಟಿಯ ಮೂಲಕವಾಗಿ ವಿಚಾರ ವಿಮರ್ಶೆಯನ್ನು ಮಾಡಲಾಗುತ್ತೆ. FIR ನಲ್ಲಿ ಉಲ್ಲೇಖಿಸಿದ್ದನ್ನು ಸಾಬೀತುಪಡಿಸಲು ಪೊಲೀಸರು ವಿಫಲವಾಗ್ತಿರುವಂತಹ ಕಾರಣಕ್ಕಾಗಿ ಈ ಅಕ್ವಿಟಲ್ ಕಮಿಟಿಗಳನ್ನು ರಚನೆ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನ ಕೊಡುತ್ತೆ. ಮತ್ತು ನಿರಪರಾಧಿಗಳು ಕೂಡ ಜೈಲುವಾಸ ಅನುಭವಿಸುವುದನ್ನ ತಡೆಯೋದಕ್ಕೆ ಇದು ಅನುಕೂಲ ಆಗುತ್ತೆ. ಒಂದು ನಿರಪರಾಧಿಯನ್ನ ಜೈಲಿಗೆ ಕಳಿಸುವಂಥದ್ದು, ಹಾಗೇನೆ ಅಪರಾಧಿಯಾಗಿರುವಂತಹ ವ್ಯಕ್ತಿ ಇದರಲ್ಲಿ ನಿರ್ದೋಷಿಯಾಗಿ ಹೊರಗೆ ಹೋಗುವಂತಹ ಸಂಭವಗಳು ಸೃಷ್ಟಿಯಾಗತ್ತೆ ಅನ್ನುವಂಥದ್ದು. ಅಂದ್ರೆ ಬೇಸಿಕಲಿ ಇಲ್ಲಿರುವಂಥದ್ದು ಇನ್ವೆಸ್ಟಿಗೇಷನ್ ಆಫೀಸರ್ ಮತ್ತು ಪ್ರಾಸಿಕ್ಯೂಷನ್ನ ದೃಷ್ಟಿಯಿಂದ ನಿರಪರಾಧಿಗಳಿಗೆ ನಷ್ಟ ಪರಿಹಾರ, ತನಿಖಾಧಿಕಾರಿಗಳ ವೈಫಲ್ಯ ಪತ್ತೆಗೆ ಅಕ್ವಿಟಲ್ ಕಮಿಟಿಯನ್ನ ಮಾಡಲಾಗುತ್ತೆ. ತನಿಖಾಧಿಕಾರಿಗಳು ತನಿಖೆಯ ಹಂತದಲ್ಲಿ ಏನಾದರೂ ತಪ್ಪೆಸಗಿದ್ದಾರಾ, ಇದನ್ನ ಫೈಂಡ್ ಔಟ್ ಮಾಡೋದಕ್ಕೂ ಕೂಡ ಈ ಅಕ್ವಿಟಲ್ ಕಮಿಟಿಯ ಜವಾಬ್ದಾರಿ ಆಗುತ್ತೆ. ಕೇಸ್ ವಿಫಲ ಆಗೋದಕ್ಕೆ ತನಿಖಾಧಿಕಾರಿ ಹೊಣೆಗಾರಿಕೆ ಕಾರಣವಾ ಅನ್ನೋದನ್ನ ಇದರಲ್ಲಿ ಪತ್ತೆ ಹಚ್ಚಲಾಗುತ್ತೆ. ತನಿಖಾಧಿಕಾರಿ ಕಾರಣನ ಅಥವಾ ಪ್ರಾಸಿಕ್ಯೂಟರ್ ಕಾರಣನ, ಅಭಿಯೋಜಕರು ಕಾರಣನ ಅನ್ನುವಂಥದ್ದನ್ನ ಇದರಲ್ಲಿ ಪತ್ತೆ ಹಚ್ಚಲಾಗುತ್ತೆ. ಅಧಿಕಾರಿಗಳ ತಪ್ಪು, ನಿರ್ಲಕ್ಷ್ಯ, ಸಾಕ್ಷಿ ಸಿಗದಿರುವುದನ್ನು ಕೂಡ ತಡೆಯೋದಕ್ಕೆ ಅನುಕೂಲ ಮಾಡಿಕೊಡುವಂಥದ್ದು. ಈ ರೀತಿಯಾದಂಥ, ಅಂದ್ರೆ ಇಡೀ ಕೇಸನ್ನು ಡೆಮಾಲಿಷ್ ಮಾಡುವಂತಹ ಕೆಲಸವನ್ನ ಯಾರು ಮಾಡ್ತಾರೆ, ಮಾಡಿದ್ದಾರೆ ಅನ್ನುವಂಥದ್ದನ್ನ ಪತ್ತೆ ಹಚ್ಚೋದಕ್ಕೆ ಪಾರದರ್ಶಕ ತನಿಖೆ ಮಾಡಿ ಅಪರಾಧಿಗೆ ಶಿಕ್ಷೆ ಕೊಡಿಸಿದಾಗ ಕಾನೂನು ವ್ಯವಸ್ಥೆಯ ಮೇಲೆ ನಂಬಿಕೆ ಇರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಕಾನೂನು ಸುವ್ಯವಸ್ಥೆಯ ಮೇಲೆ, ಕಾನೂನು ವ್ಯವಸ್ಥೆಯ ಮೇಲೆ ನಂಬಿಕೆ ಬರೋದು ಯಾವಾಗ ಅಂತ ಹೇಳಿದ್ರೆ, ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು, ಅಪರಾಧಿಗೆ ಶಿಕ್ಷೆ ಆಗಬೇಕು, ಪಾರದರ್ಶಕ ತನಿಖೆ ನಡಿಬೇಕು. ತನಿಖೆ ನಡೆಯುವಾಗ್ಲೇನೆ ಹಲವಾರು ಪಾಯಿಂಟ್ಗಳಲ್ಲಿ ಇದು ಡೌಟ್ಫುಲ್, ಇದು ಡೌಟ್ಫುಲ್, ಇದು ಡೌಟ್ಫುಲ್ ಅಂತೇಳಿ ಇರುವಂತಹ ಪ್ರಸಂಗ ಸೃಷ್ಟಿ ಆಗಬಾರದು ಅನ್ನುವ ಕಾರಣಕ್ಕಾಗಿ ಕೇಸ್ ಯಾಕೆ ಸಾಬೀತುಪಡಿಸೋದಕ್ಕೆ ಆಗಿಲ್ಲ, ತಪ್ಪುಗಳು ಎಲ್ಲಿ ಆದವು ಎಂಬುದರ ಪರಿಶೀಲನೆಯನ್ನು ಕೂಡ ಮಾಡುವಂಥದ್ದಕ್ಕೆ ಈ ಅಕ್ವಿಟಲ್ ಕಮಿಟಿಯನ್ನ ಮಾಡಬಹುದು. ತನಿಖಾಧಿಕಾರಿಗಳ ತಪ್ಪುಗಳು, ಭ್ರಷ್ಟಾಚಾರದಿಂದ ತನಿಖೆ ಆಯ್ತಾ ಅನ್ನೋದರ ಬಗ್ಗೆಯೂ ಕೂಡ ಇದರಲ್ಲಿ ತನಿಖೆಯನ್ನು ನಡೆಸಲಾಗುತ್ತೆ, ವಿಚಾರಣೆಯನ್ನ ಮಾಡಿಸಲಾಗುತ್ತೆ ಅಕ್ವಿಟಲ್ ಕಮಿಟಿಯ ಮೂಲಕವಾಗಿ. ಹೀಗಾಗಿನೇ ಸಿಬಿಐ ಕೋರ್ಟ್ ಸೌಜನ್ಯ ಪ್ರಕರಣದಲ್ಲಿ ತನ್ನ ತೀರ್ಪನ್ನ ಬರೆದ ನಂತರ ಕಡೆಯ ಒಂದು ಪ್ಯಾರಾದಲ್ಲಿ ಅಕ್ವಿಟಲ್ ಕಮಿಟಿಯನ್ನ ರಚಿಸೋದಕ್ಕೆ ಸಲಹೆಯನ್ನ ಕೊಡುತ್ತೆ. ಹಾಗಾದ್ರೆ ಯಾಕೆ ಇಲ್ಲಿ ಬೇಕು? ಪೊಲೀಸರು ತನಿಖೆಯಲ್ಲಿ ವಿಫಲರಾಗಿದ್ದನ್ನು ಪತ್ತೆ ಹಚ್ಚೋದಕ್ಕೆ ಕಮಿಟಿಯನ್ನ ರಚನೆ ಮಾಡಲಾಗುತ್ತೆ. ಹಾಗೆಯೇ ಏಕಪಕ್ಷೀಯ ಭ್ರಷ್ಟಾಚಾರದ ನೆರಳಿರುವುದನ್ನ ಪತ್ತೆ ಹಚ್ಚೋದಕ್ಕೂ ಕೂಡ ಈ ಕಮಿಟಿ, ಭ್ರಷ್ಟಾಚಾರ ಅಥವಾ ಯಾವುದೇ ಒತ್ತಡ ಇಂಥದ್ದೇನೇ ಇದ್ರೂ ಕೂಡ ಅವುಗಳನ್ನ ಪತ್ತೆ ಹಚ್ಚೋದಕ್ಕೆ, ತನಿಖಾ ದೌರ್ಬಲ್ಯಗಳನ್ನ ನಿಲ್ಲಿಸೋದಕ್ಕೆ ಕಮಿಟಿ ರಚನೆ ಆಗಬೇಕಾಗತ್ತೆ. ತನಿಖೆಯಲ್ಲಿ ದೌರ್ಬಲ್ಯಗಳು, ಯಾಕಂದ್ರೆ ಯಾವುದೋ ಒಂದು ಕಾರಣಕ್ಕಾಗಿ ಓತಪ್ರೋತವಾಗಿ ಒಂದು ತನಿಖೆ ಹೋಗಬಾರ್ದು ಅಂತ ಹೇಳಿ ಬಹಳ ಮುಖ್ಯವಾಗಿ ಗಮನಿಸಬೇಕು. ತನಿಖಾ ಹಂತದ ಲೋಪದೋಷ, ಪ್ರಕ್ರಿಯೆ ಪಾಲನೆಯಲ್ಲಿ ಲೋಪದೋಷಗಳ ಮರು ತನಿಖೆಯನ್ನು ನಡೆಸುವಂತಹ ಉದ್ದೇಶದಿಂದ ಕೂಡ ಇದು ಅವಶ್ಯಕ ಆಗುತ್ತೆ. ತಪ್ಪು ಮಾಡಿರುವ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಬಹುದು, ಶಿಸ್ತು ಕ್ರಮಕ್ಕೆ ಇದು ನಿರ್ಣಾಯಕ ಆಗುತ್ತೆ. ಈ ಕಾರಣಗಳಿಗಾಗಿ ಕೂಡ ಅಕ್ವಿಟಲ್ ಕಮಿಟಿ ಬಹಳ ಮುಖ್ಯ ಆಗುತ್ತೆ. ಅಧಿಕಾರಿಗಳ ಮೇಲೂ ಹೊಣೆಗಾರಿಕೆ ಬೀಳುತ್ತೆ ಅನ್ನುವಂತಹ ಸಂದೇಶ ಇಲ್ಲಿ ಈ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿದಾಗ ಯಾರು ತನಿಖೆ ನಡೆಸ್ತಾರಲ್ಲ, ಆ ತನಿಖೆ ನಡೆಸ್ತಕ್ಕಂಥ ಅಧಿಕಾರಿಗಳ ಮೇಲೆ ಒಂದು ಹೊಣೆಗಾರಿಕೆಯನ್ನ ಫಿಕ್ಸ್ ಮಾಡ್ದಂಗೆ ಆಗುತ್ತೆ. ಆತ ಯಾರದ್ದೇ ಒತ್ತಡ ಇದ್ರೂ ಕೂಡ ಕಾನೂನಿನಲ್ಲಿ ಇರುವಂತಹ ಅಂಶಗಳಿಂದ ಆ ಕಡೆ ಈ ಕಡೆ ಹೋಗೋಗಿಲ್ಲ. ಯಾಕಂದ್ರೆ ಸ್ವಾಬ್ ಅನ್ನ ತೆಗೆದುಕೊಂಡ ನಂತರ ಇವರ ಮ್ಯಾನ್ಯುವಲ್ನಲ್ಲಿ ಬಹಳ ಪ್ರಮುಖವಾಗಿ ಡಾಕ್ಟರ್ಗಳಿಗಿರುವಂತಹ ವೈದ್ಯರ ಮ್ಯಾನ್ಯುವಲ್ನಲ್ಲಿ ಬಹಳ ಪರ್ಟಿಕ್ಯುಲರ್ ಆಗಿ ಪ್ರೋಟೋಕಾಲ್ ಹಿಂಗಿದೆ, ಇದೇ ಪ್ರೋಟೋಕಾಲ್ ಅನ್ನು ಪಾಲನೆ ಮಾಡಬೇಕು ಅಂತ ಇರುತ್ತೆ. ಆ ಪ್ರೋಟೋಕಾಲ್ ಪಾಲನೆ ಆಗಿಲ್ಲ ಅಂತೇಳಿ ಆದ್ರೆ ಯಾವ ಕಾರಣಕ್ಕಾಗಿ ಆಗಿಲ್ಲ ಅನ್ನುವಂಥ ಪ್ರಶ್ನೆ ಬರುತ್ತೆ. ಅದೇ ಈ ಪ್ರಕರಣದಲ್ಲೂ ಕೂಡ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ತಪ್ಪುಗಳ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಕೂಡ ಈ ಅಕ್ವಿಟಲ್ ಕಮಿಟಿ ಬೇಕು ಅನ್ನುವಂಥದ್ದು ಇಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ನಿರ್ದೇಶನ. ಹಾಗಾದ್ರೆ ಇಲ್ಲಿ ಸೌಜನ್ಯ ಕೇಸ್ನಲ್ಲಿ ಅಕ್ವಿಟಲ್ ಕಮಿಟಿಯ ಒತ್ತಡ ಯಾಕೆ ಅನ್ನುವಂಥ ನಾವಿಲ್ಲಿ ಗಮನಿಸಬೇಕು. ಸೌಜನ್ಯ ಕೇಸ್ನಲ್ಲಿ ಲೋಪಗಳಾಗಿರುವ ಬಗ್ಗೆ ಪದೇ ಪದೇ ಕೂಗುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಪ್ರಕರಣದಲ್ಲಿ ಅಧಿಕಾರಿಗಳು ಮತ್ತು ವೈದ್ಯರು ಸೇರಿ ಹಲವರ ವಿರುದ್ಧ ಆರೋಪ ಇದೆ ಮತ್ತು ವಿಶೇಷವಾಗಿ ಮೊದಲ ತನಿಖಾಧಿಕಾರಿ ಮತ್ತು ಈ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿರ್ತಕ್ಕಂತಹ ವೈದ್ಯರು ಈ ಪ್ರಕರಣದಲ್ಲಿ ವೈಜ್ಞಾನಿಕ ಸಾಕ್ಷ್ಯ ಸಿಗದಂಗೆ ಅದನ್ನ ಹಾಳ್ಗೆಡವಿದ್ದಾರೆ ಅನ್ನುವಂಥದ್ದು ನೇರವಾಗಿ ಇಲ್ಲಿ ಗೋಚರಿಸ್ತಾ ಇರುವಂತಹ ಅಂಶ. ಅಕ್ವಿಟಲ್ ಕಮಿಟಿ ರಚನೆಗೆ ಸೂಚಿಸಿದ್ದಂತಹ ಸಿಬಿಐ ಕೋರ್ಟ್ ಕೂಡ ಇದೇ ಕಾರಣಕ್ಕಾಗಿ ಅಕ್ವಿಟಲ್ ಕಮಿಟಿಗೆ ಈ ಪ್ರಕರಣವನ್ನ ಸೂಚಿಸಿದೆ. ಯಾಕಂದ್ರೆ ಈ ಜಡ್ಜ್ಮೆಂಟ್ ಅನ್ನು ಬರೆಯೋದಕ್ಕಿಂತ ಮುಂಚಿತವಾಗಿ, ಅಂದರೆ ಆರ್ಡರ್ ಪಾರ್ಟ್ಗಿಂತ ಮುಂಚಿತವಾಗಿ ತನ್ನ ಅಬ್ಸರ್ವೇಷನ್ನ ಪಾರ್ಟ್ನಲ್ಲಿ ಬಹಳ ಮುಖ್ಯವಾಗಿ ಕೋರ್ಟ್ ಈ ಅಂಶವನ್ನ ಉಲ್ಲೇಖ ಮಾಡಿದೆ. ಯಾವ ಸ್ವರೂಪದಲ್ಲಿ ಈ ಪ್ರಕರಣದಲ್ಲಿ ಗೋಲ್ಡನ್ ಅವರ್ನಲ್ಲಿ ಸರಿಯಾದಂತಹ ತನಿಖೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಕೋರ್ಟ್ ಕೂಡ ಪಾಯಿಂಟ್ ಔಟ್ ಮಾಡಿದೆ. 2022ರ ಜೂನ್ 16ರಂದು ಆದೇಶವನ್ನು ಸಿಬಿಐ ಕೋರ್ಟ್ ಈ ಸಂಬಂಧವಾಗಿ ನೀಡಿದೆ. ಸಾಕ್ಷ್ಯ ಸಂಗ್ರಹದಲ್ಲಿ ತನಿಖಾಧಿಕಾರಿಗಳು ವಿಫಲ ಆಗಿರೋದರ ಬಗ್ಗಿನ ಆರೋಪವನ್ನು ಕೂಡ ಇಲ್ಲಿ ಇರುವಂಥದ್ದು. ತನಿಖಾಧಿಕಾರಿಗಳ ವೈಫಲ್ಯ ಪತ್ತೆಗೆ ಅಕ್ವಿಟಲ್ ಕಮಿಟಿ ರಚನೆಗೆ ಒತ್ತಡವೂ ಕೂಡ ಇರುವಂಥದ್ದು. ಹೀಗಾಗಿ ಕುಸುಮಾವತಿ ಅವರು ಕೂಡ ಕೇಳ್ತಾ ಇರುವಂಥದ್ದು ಅಕ್ವಿಟಲ್ ಕಮಿಟಿ ಆಗಬೇಕು ಅಂತ ಹೇಳಿ. ವಿಜಯೇಂದ್ರ ಅವರು ಕೂಡ ಕೇಳಿರುವಂಥದ್ದು ಅಕ್ವಿಟಲ್ ಕಮಿಟಿ ಆಗಬೇಕು ಅಂತ ಹೇಳಿ, ಅಕ್ವಿಟಲ್ ಕಮಿಟಿಯನ್ನ ರಚಿಸಬೇಕು ಅಂತ ಹೇಳಿ. ಹಾಗಾದ್ರೆ ಅಕ್ವಿಟಲ್ ಕಮಿಟಿ ತನಿಖೆಯಲ್ಲಿನ ಲೋಪದೋಷಗಳ ಬಗ್ಗೆ ಜಡ್ಜ್ಮೆಂಟ್ನಲ್ಲೂ ಕೂಡ ಉಲ್ಲೇಖಗಳು ಇದಾವೆ. ಈ ಕಾರಣಗಳಿಗೂ ಕೂಡ ಅಕ್ವಿಟಲ್ ಕಮಿಟಿಯನ್ನ ಇಲ್ಲಿ ರಚಿಸಬೇಕು ಅಂತ ಒತ್ತಡ ಇರುವಂಥದ್ದು. ಸರ್ಕಾರ ಅಕ್ವಿಟಲ್ ಕಮಿಟಿಯನ್ನು ಮಾಡೇ ಇಲ್ಲ ಅಂತ ಹೇಳಿಲ್ಲ, ಮಾಡಿದೆ, ಆದರೆ ಅದು ಹೆಸರಿಗಷ್ಟೇ ಮಾಡಿದೆ. ಸರ್ಕಾರ ಬಹಳ ತರಾತುರಿಯ ಕೆಲಸಕ್ಕೆಲ್ಲೋ ಹೋಗಿದೆ ಮತ್ತು ಸರ್ಕಾರ ಅದನ್ನು ಮಾಡಿರುವಂತಹ ಸ್ವರೂಪವನ್ನು ಗಮನಿಸಿದಾಗ ಸೌಜನ್ಯ ಕೇಸ್ನಲ್ಲಿ ಈಗಾಗಲೇ ಅಕ್ವಿಟಲ್ ಕಮಿಟಿಯನ್ನು ರಾಜ್ಯ ಸರ್ಕಾರ ರಚನೆ ಮಾಡಿದೆ. ಪಿ ಹರಿಶೇಖರನ್ ಅವರ ಅಧ್ಯಕ್ಷತೆಯಲ್ಲಿ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಲಾಯಿತು. ಇವರು ಎರಡು ಸಭೆಗಳನ್ನು ಮಾಡಿದ್ದಾರೆ. 2024ರ ಡಿಸೆಂಬರ್ 30ಕ್ಕೆ ಹರಿಶೇಖರ್ ನೇತೃತ್ವದಲ್ಲಿ ಒಂದು ಸಭೆ ನಡೆದಿದೆ. ಅದಾದ ನಂತರ ಜನವರಿ 2ರಂದು ಮತ್ತೊಂದು ಸಭೆಯನ್ನು ಮಾಡಿ ಚರ್ಚೆಯನ್ನು ನಡೆಸಲಾಗಿದೆ ಅಕ್ವಿಟಲ್ ಕಮಿಟಿಯಲ್ಲಿ. ಆದರೆ ಕಮಿಟಿ ರಚನೆ ಮಾಡಿ ಸರ್ಕಾರ ಸುಮ್ಮನಾಗಿದೆ. ಸರ್ಕಾರ ಅಕ್ವಿಟಲ್ ಕಮಿಟಿಯ ಮೂಲಕವಾಗಿ ಏನನ್ನು ಫೈಂಡ್ ಔಟ್ ಮಾಡಿಸಿದೆ ಮತ್ತು ಅಕ್ವಿಟಲ್ ಕಮಿಟಿ ಬಗ್ಗೆ ಸಿಬಿಐಗೆ ಏನಾದರೂ ಮಾಹಿತಿಯನ್ನು ಕೊಟ್ಟಿದ್ದಾರಾ ಅನ್ನೋಂತ ನೋಡ್ತಾ ಹೋದರೆ ಸಿಬಿಐಗೂ ಕೂಡ ಮಾಹಿತಿ ಕೊಟ್ಟಿಲ್ಲ. ಯಾಕಂದರೆ ಇಲ್ಲಿ ಅಂತಿಮವಾಗಿ ಇದರ ತನಿಖೆಯನ್ನು ನಡೆಸಿರುವಂಥದ್ದು ಸಿಬಿಐ. ಸಿಬಿಐ ಈ ಪ್ರಕರಣದಲ್ಲಿ ಸಿಬಿಐ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಕೂಡ ಬಂದಿರುವಂಥದ್ದು. ಸಿಬಿಐ ಶಿಫಾರಸು ಮಾಡಿದ್ರಷ್ಟೇ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ, ಅದನ್ನು ನೋಡಬೇಕು. ಅಕ್ವಿಟಲ್ ಕಮಿಟಿಗೆ ಸಂಬಂಧಿಸಿದಂತೆ ಹೆಸರಿಗಷ್ಟೇ ಸರ್ಕಾರ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡ್ದಂಗೆಯೂ ಕೂಡ ಅನಿಸುತ್ತೆ ಈ ಪ್ರಕರಣವನ್ನು ಗಮನಿಸಿದಾಗ.